ಆ, ಬೆಳಗಿನ ನಮಸ್ಕಾರ. ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ನಿರ್ದೇಶನದಂತೆ ಜುಲೈ ಹನ್ನೆರಡರಂದು ರಾಷ್ಟ್ರೀಯ ಲೋಕ್ ಅದಾಲತ್ತನ್ನು ನಾವು ತಾಲೂಕು ಸೇವಾ ಸಮಿತಿ ಪುತ್ತೂರು ಇವರ ಆಶ್ರಯದಲ್ಲಿ ಪುತ್ತೂರು ನ್ಯಾಯಾಲಯದಲ್ಲಿ ನಡೆಸುತ್ತಿದ್ದೇವೆ. ರಾಜಿ ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳಬಹುದಾದ ವ್ಯಾಜ್ಯಗಳನ್ನು ಬಗೆಹರಿಸಿಕೊಳ್ಳಲು ಇದು ಒಂದು ಉತ್ತಮ ಅವಕಾಶವಾಗಿದೆ. ಲೋಕ್ ಅದಾಲತ್ನಲ್ಲಿ ಹೆಚ್ಚಿನ ಪ್ರಕರಣಗಳು ಇತ್ಯರ್ಥವಾಗಲು ಎಲ್ಲರ ಸಹಕಾರ ಬೇಕಾಗಿದೆ. ಈಗಾಗಲೇ ನಾವು ಪೂರ್ವಭಾವಿ ಸಭೆಗಳನ್ನು ವಿವಿಧ ಇಲಾಖೆಗಳ ಅಧಿಕಾರಿಗಳೊಂದಿಗೆ, ಹಣಕಾಸು ಸಂಸ್ಥೆಗಳಾದ ಬ್ಯಾಂಕ್ಗಳು, ಸೊಸೈಟಿಗಳು, ಪೊಲೀಸು, ಆರ್ ಟಿ ಒ, ಪುರಸಭೆ, ತಹಶೀಲ್ದಾರರು, ವಕೀಲರು, ಇನ್ಶೂರೆನ್ಸ್ ಕಂಪನಿಗಳ ಅಧಿಕಾರಿಗಳೊಂದಿಗೆ ಮಾಡಿರುತ್ತೇವೆ. ಹಣಕಾಸು ಸಂಸ್ಥೆಗಳಿಗೆ ಬಡ್ಡಿ ದರದಲ್ಲಿ ರಿಯಾಯಿತಿ ನೀಡಿ ಅಂತ ನಾವು ಕೇಳಿಕೊಂಡಿದ್ದೇವೆ. ಸಾಲಗಾರರ ಮನವೊಲಿಸಿ ಆದಷ್ಟು ಬೇಗ ಪ್ರಕರಣಗಳನ್ನು ರಾಜಿ ಮಾಡಿಕೊಂಡು ಇತ್ಯರ್ಥ ಮಾಡಿಕೊಳ್ಳುವಂತೆ ಕೇಳಿಕೊಂಡಿರುತ್ತೇವೆ. ಈ ರೀತಿ ರಾಜಿ ಸಂಧಾನ ಮಾಡಿಕೊಳ್ಳುವುದರಿಂದ ಹಣ ಮತ್ತು ಸಮಯದ ಉಳಿತಾಯವಾಗುತ್ತದೆ, ಮಾನಸಿಕ ನೆಮ್ಮದಿ ಸಿಗುತ್ತದೆ, ತ್ವರಿತ ನ್ಯಾಯದಾನದಲ್ಲಿ ಸಹಾಯವಾಗುತ್ತದೆ. ಈಗ ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳಲ್ಲಿ ರಾಜಿ ಮಾಡಲು ಇಚ್ಛಿಸುವ ಎಲ್ಲರೂ ನ್ಯಾಯಾಲಯಕ್ಕೆ ಜುಲೈ ಹನ್ನೆರಡಕ್ಕೆ ಬಂದು ನಮ್ಮ ಲೋಕ್ ಅದಾಲತ್ತನ್ನು ಯಶಸ್ವಿಗೊಳಿಸಬೇಕೆಂದು ನಾನು ಕೋರಿಕೊಳ್ಳುತ್ತೇನೆ. ಇನ್ನೊಂದು ಈ ಸಲದ ನಮ್ಮ ಮುಖ್ಯ ಇದು ಆಕರ್ಷಣೆ ಏನಂತ ಅಂದ್ರೆ, ನಾವು ಪುರಸಭೆಯವರೊಂದಿಗೆ ಕೇಳಿಕೊಂಡು ಈ ಸಲ ಕಸೆ ಕಸ ವಿಲ ವಿಲೇವಾರಿ ವಾಹನಕ್ಕೆ ಒಂದು ಆಡಿಯೋ ತುಣುಕನ್ನು ಕೊಟ್ಟಿರುತ್ತೇವೆ. ಆಡಿಯೋ ತುಣುಕನ್ನು ಪ್ರತಿ ಮನೆ ಮನೆಗೆ ಅವರು ಕಸ ಸಂಗ್ರಹಿಸಲು ಹೋಗುವಾಗ ಅದನ್ನು ಹಾಕಬೇಕು ಅಂತ ಕೇಳ್ಕೊಂಡಿದ್ದೇವೆ. ಈ ರೀತಿ ಪ್ರತಿ ಮನೆಗೂ ನಮ್ಮ ಲೋಕ್ ಅದಾಲತ್ನ ವಿಚಾರ ತಲುಪಲಿ ಎಂಬುದು ನಮ್ಮ ಉದ್ದೇಶವಾಗಿರುತ್ತದೆ. ಯಾವ ಯಾವ ಪ್ರಕರಣಗಳಲ್ಲಿ ರಾಜಿ ಮಾಡಿಕೊಳ್ಳಬಹುದು ಎಂದರೆ, ಕೆಲವು ಕಾಂಪೌಂಡಬಲ್ ಒಫೆನ್ಸಸ್ ಅಂತ ಇರುತ್ತದೆ I P ಸಿಯಲ್ಲಿ, ಅವುಗಳಲ್ಲಿ ಮಾತ್ರ, ಅಂದರೆ ಅಪರಾಧಿಕ ಪ್ರಕರಣಗಳಾದಾಗ. ಇನ್ನು ಚೆಕ್ಕು ಅಮಾನ್ಯ, ಚೆಕ್ಕು ಪ್ರಕರಣಗಳು ಅಂತ ನಾವು ಕರಿತೀವಲ್ಲ, ಆ ಕೇಸುಗಳಲ್ಲಿ, ಬ್ಯಾಂಕಿಗೆ ಸಂಬಂಧಪಟ್ಟ ಎಲ್ಲ ಕೇಸುಗಳು, ಮೋಟರು ಅಪಘಾತದಲ್ಲಿ ಪರಿಹಾರಕ್ಕೆ ಕೋರಿ ಹಾಕುವಂತಹ ಅರ್ಜಿಗಳು, ಕಾರ್ಮಿಕ ವಿವಾದಗಳು, ವಿದ್ಯುತ್ ಅಥವಾ ನೀರಿನ ಶುಲ್ಕಗಳು, ವೈವಾಹಿಕ ಪ್ರಕರಣಗಳು, ಭೂಸ್ವಾಧೀನ ಪ್ರಕರಣಗಳು, ವೇತನ ಅಥವಾ ಭತ್ಯೆಗಳಿಗೆ ಸಂಬಂಧಿಸಿದ ಪ್ರಕರಣಗಳು, ಕಂದಾಯ ಪ್ರತಿ ಪ್ರಕರಣಗಳಾಗಿರುತ್ತವೆ. ಇದಲ್ಲದೆ ವ್ಯಾಜ್ಯ ಪೂರ್ವ ಪ್ರಕರಣಗಳು ಎಂಬುದು ಒಂದಿದೆ. ಅಂದ್ರೆ ಕೋರ್ಟಿಗೆ ಬರುವುದಕ್ಕೆ ಮುಂಚೆನೆ ಲೋಕ್ ಅದಾಲತ್ತಲ್ಲೇ ರಿಜಿಸ್ಟರ್ ಮಾಡುವಂಥದ್ದು. ಇದು ಕೇಸು ಹಾಕುವವರಿಗೆ ಬಹಳ ಉಪಯೋಗ. ಯಾಕೆಂದ್ರೆ ಯಾವುದೇ ರೀತಿ ಕೋರ್ಟ್ ಫೀಸ್ ಕಟ್ಟುವಂಥದ್ದು ಇರುವುದಿಲ್ಲ. ಝೀರೋ ಶುಲ್ಕದೊಂದಿಗೆ ನೀವು ವ್ಯಾಜ್ಯ ಪೂರ್ವ ಪ್ರಕರಣಗಳನ್ನು ಹಾಕಬಹುದಾಗಿದೆ. ನಾವು ಲೋಕ್ ಅದಾಲತ್ನಿಂದಲೇ ನೋಟಿಸ್ ಕಳಿಸಿ, ಯಾರು ಈಗ ಸಾಮಾನ್ಯವಾಗಿ ಬ್ಯಾಂಕಿನವರು ಈ ಪ್ರಕರಣಗಳಲ್ಲಿ ಹೆಚ್ಚಾಗಿ ಭಾಗವಹಿಸುತ್ತಾರೆ. ಅದರಿಂದ ಅವರಿಗೆ ಕೋರ್ಟ್ ಫೀಸ್ನಲ್ಲಿ ತುಂಬ ಉಳಿತಾಯ ಆಗುತ್ತದೆ. ಅದಲ್ಲದೆ ಚೆಕ್ಕು ಅಮಾನ್ಯದ ಪ್ರಕರಣಗಳನ್ನು ಕೂಡ ಇಂಥ ವ್ಯಾಜ್ಯ ಪೂರ್ವ ಪ್ರಕರಣಗಳಲ್ಲಿ ಮಾಡಬಹುದಾಗಿದೆ. ಇನ್ನು ವಿದ್ಯು ವಿದ್ಯುತ್ ಮತ್ತು ನೀರಿನ ಶುಲ್ಕಗಳು ಅಥವಾ ಬೇರೆ ಜಿಲ್ಲಾ ಗ್ರಾಹಕರ ವೇದಿಕೆಗೆ ಹೋಗುವಂಥ ಪ್ರಕರಣಗಳನ್ನು ಕೂಡ ಇಲ್ಲಿಯೇ ವ್ಯಾಜ್ಯ ಪೂರ್ವ ಪ್ರಕರಣಗಳಲ್ಲಿ ಮಾಡಿಕೊಳ್ಳಬೇಕು ಅಂತ ನಾನು ವಿನಂತಿಸಿಕೊಳ್ಳುತ್ತೇನೆ.
ಈಗ ಒಟ್ಟು ಎಷ್ಟು ಪ್ರಕರಣಗಳು ಈ ರೀತಿಯಲ್ಲಿ ಇದೆ ಮೇಡಮ್?
ಈಗ ಸದ್ಯಕ್ಕೆ ನಮ್ಮಲ್ಲಿ ಯಾವುದೇ ವ್ಯಾಜ್ಯ ಪೂರ್ವ ಪ್ರಕರಣಗಳು ಇಲ್ಲಿ ದಾಖಲಾಗಿಲ್ಲ. ಇಲ್ಲಿ ಅದರ ಬಗ್ಗೆ ಮಾಹಿತಿಯ ಕೊರತೆಯಿಂದಾಗಿ ಯಾರಿಗೂ ಗೊತ್ತಿರಲಿಲ್ಲ. ಈ ಬಾರಿ ನಾವು ಎಲ್ಲ ಬ್ಯಾಂಕಿನವರಿಗೂ ನಾನೇ ಸ್ವತಃ ಮತ್ತು ಸಾಹೇಬರು ಸ್ವತಃವಾಗಿ ಫೋನ್ ಮಾಡಿ ಎಲ್ಲರಿಗೂ ತಿಳಿಸಿರುತ್ತೇವೆ ಈ ರೀತಿ ಮಾಡಬಹುದು ಅಂತ.
ಆರ್ ಟಿ ಒ ಆರ್ ಟಿ ಒ ಅವರಿಗೆ
ಹಾ ನಂತರದಲ್ಲಿ ನಾವು ಆರ್ ಟಿ ಒ ಅವರನ್ನು ಕರೆದು ಆರ್ ಟಿ ಒ ಅವರದ್ದು ಸುಮಾರು ಮುನ್ನೂರ ಎಂಬತ್ತು ಪ್ರಕರಣಗಳಿದೆ, ಟ್ಯಾಕ್ಸ್ ಮ್ಯಾಟರ್ಗಳು. ಅಂದ್ರೆ ಯಾರು ಕರೆಕ್ಟಾಗಿ ಟ್ಯಾಕ್ಸ್ ಕಟ್ಟಿರುವುದಿಲ್ಲ ಅವರ ಗಾಡಿಯ ಮೇಲೆ, ಅದಕ್ಕೆ ಪೆನಲ್ಟಿ ಬಿದ್ದು ತುಂಬಾ ಆಗಿರ್ತದೆ. ಹಾ ಕೆಲವೊಂದು ಪ್ರಕರಣಗಳು ಐವತ್ತು ಲಕ್ಷದವರೆಗೆ ಪೆನಲ್ಟಿ ಬಿದ್ದಿರುವಂಥದ್ದು ಇದೆ. ಸೊ ಅದರ ಬಗ್ಗೆನೂ ಹೇಳಿದ್ದೇವೆ. ಇದು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಆರ್ ಟಿ ಒ ಇರುವುದರಿಂದ, ಒಂದು ಆರ್ ಟಿ ಒ ಆಫೀಸ್ ಇರುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಭಾಗವಹಿಸಿ ಈ ಪ್ರಕರಣಗಳಲ್ಲಿ ಇತ್ಯರ್ಥ ಮಾಡ್ಕೊಳ್ಬೇಕು ಅಂತ ನಾನು ಕೋರ್ಕೊಳ್ತೇನೆ.
ಈಗ ನಾಡಿದ್ದು
ಇದು ವ್ಯಾಜ್ಯಪೂರ್ಣ ಪ್ರಕರಣ ಅಂದ್ರೆ ಅದೇ ವ್ಯಾಜ್ಯ ಪೂರ್ವ ಪ್ರಕರಣ ಅಂದ್ರೆ.
ಪಿ ಪಿ ಎಲ್ ಸಿ ಅಂತ ನಾವು ಹೇಳ್ತೇವೆ, ಪ್ರೀ ಲಿಟಿಗೇಷನ್ ಕೇಸ್. ಅಂದ್ರೆ ಅದು ಕೋರ್ಟಿಗೆ ಬರುವುದೇ ಇಲ್ಲ, ಅದು ಲೋಕ್ ಅದಾಲತ್ನಲ್ಲೇ ಇದಾಗುವಂಥದ್ದು.
ಡೈರೆಕ್ಟ್ ಇದಕ್ಕೆ ಈ ಅದಾಲತಿಗೆ ವ್ಯಾಪ್ತಿ ಎಷ್ಟು ಉಂಟು? ಈ ತಾಲೂಕು ವ್ಯಾಪ್ತಿ
ನಮ್ಮ ತಾಲೂಕು ಈ ಕೋರ್ಟಿಗೆ ಕೋರ್ಟಿಗೆ ಎಷ್ಟಿದೆ ಅಷ್ಟು, ಕೋರ್ಟಿಗೆ ಎಷ್ಟು ಜೂರಿಸ್ಡಿಕ್ಷನ್ ಇದೆ ಅಷ್ಟೇ ಜೂರಿಸ್ಡಿಕ್ಷನ್.
ಕೋರ್ಟ್ ಜ್ಯೂರಿಸ್ಡಿಕ್ಷನ್, ಕೋರ್ಟ್ಗೆ ಎಷ್ಟು ಜ್ಯೂರಿಸ್ಡಿಕ್ಷನ್ ಉಂಟು
ಅಂದಾಜು ಎಷ್ಟು ಪ್ರಕರಣ ನಾಡಿದ್ದು ಬರ್ಬೋದು ಅಂತ ಹೇಳಿ ಏನಾದ್ರು ಕ್ಯಾಲ್ಕುಲೇಷನ್?
ಕೋರ್ಟಲ್ಲಿ ಇದ್ದ ಮ್ಯಾಟರ್ಗಳು plus pre litigation.
ಅಂದ್ರೆ ಈಗ ಒಟ್ಟು ನ್ಯಾಯಾಲಯದಲ್ಲಿ ಎಷ್ಟು ಪ್ರಕರಣ ಉಂಟು, ಅದರಲ್ಲಿ ಇಷ್ಟು ಪ್ರಕರಣವನ್ನು ನಾವು ನಾಡಿದ್ದು ಇತ್ಯರ್ಥ ಮಾಡಿ ಆ ತರ ಏನಾದ್ರು?
ಈಗ ನಮ್ಮ ನಮ್ಮಲ್ಲಿ ಈಗ ಸದ್ಯಕ್ಕೆ ಆರು ಕೋರ್ಟುಗಳು ಇರುವುದರಿಂದ ನಾವು ಆರು ಕೋರ್ಟುಗಳಲ್ಲಿ ಒಟ್ಟಿಗೆ ಏಳು ಸಾವಿರ ಪ್ರಕರಣಗಳನ್ನು ಇತ್ಯರ್ಥ ಮಾಡಲು ಉದ್ದೇಶವನ್ನು ಹೊಂದಿದ್ದೇವೆ.
Seven thousand.
ಆ ಇನ್ನೂ ಹೆಚ್ಚು ಒಂದು ಹತ್ತು ಸಾವಿರ ತನಕ ಹೋದರೆ ನಮಗೆ ಬಹಳ ಒಳ್ಳೆಯದು. ಯಾಕೆಂದ್ರೆ ಟೋಟಲ್ ನಮ್ಮಲ್ಲಿ ತುಂಬ ಕೇಸ್ ಇದೆ, ಎಷ್ಟು ಕೇಸ್ ಕಮ್ಮಿ ಆಗ್ತದೆ ಅಷ್ಟು ಯಾವಾಗಲೂ ಒಳ್ಳೆಯದು.
ಸಮಯ ಉಳಿತಾಯ, ಟೈಮ್ ಉಳಿತಾಯ ಆಗ್ತದೆ.
ಹೌದು, ಸಮಾಜಕ್ಕೇನು ಒಳ್ಳೇದಾಗ್ತದೆ, ಕೋರ್ಟಿನ ಮೇಲೆ ಬರ್ಡನ್ ಕಮ್ಮಿ ಆಗ್ತದೆ.
ಈಗ ಫೈನಾನ್ಸ್ ಅಲ್ಲಿ ಇಂಟ್ರೆಸ್ಟ್ ಕಮ್ಮಿ ಮಾಡ್ ಮಾಡ್ತಾರೆ ಅವರು.
ನಾವು ಕೇಳಿದ್ದೇವೆ, ಮತ್ತೆ ಅವರಿಗೆ ಹೈಕಮಾಂಡ್ ಅವ್ರದ್ದು ಮೇಲಿನ ಅಧಿಕಾರಿಗಳಿಂದ ಆದೇಶ ಬರ್ತದೆ ಈ ಕಾಲದಲ್ಲಿ ಸಾಮಾನ್ಯ ಲೋಕ್ ಅದಾಲತಿಗೆ ಕಮ್ಮಿ ಮಾಡಿ ಅಂತ. ಅವರು ಹಾಗೆ ಕಮ್ಮಿ ಮಾಡ್ತೇವೆ ಅಂತ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ.
ಮೇಡಮ್, ಲಾಸ್ಟ್ ಲಾಸ್ಟ್ ಇಯರ್ ಎಷ್ಟು ಇದಾಗಿದೆ, ಸಾಲ್ವ್ ಆಗಿದೆ?
ಲಾಸ್ಟ್ ಟೈಮ್ ಎಷ್ಟಾಗಿದೆ ಶಿವಣ್ಣ?
Last time ಅಂಕಿಅಂಶ ಪೇಪರಲ್ಲಿ ಬಂದಿದೆ, ಪ್ರೆಸ್ಸಿಗೆ
Last
ಎಷ್ಟೆಷ್ಟು?
last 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 time ಸುಮಾರು ಒಂದು ಸಾವಿರದ ಐನೂರು ಕೇಸ್ ಪ್ರಕರಣಗಳು ಇಲ್ಲಿ ಇತ್ಯರ್ಥ ಆಗಿದೆ.
ಕೊಟ್ಟಿದೆ, ಬಂದಿದೆ, ಎಲ್ಲ ಪೇಪರಲ್ಲಿ ಬಂದಿದೆ.
ಮತ್ತೆ ಈಗಲೂ ಕೂಡ ಅಂದ್ರೆ ತಾಲೂಕಲ್ಲಿ ಮಾತ್ರ, ನಮ್ಮ ಜಿಲ್ಲೆಯಿಂದ ತುಂಬಾ ಆಗಿದೆ. ಹಾಗಾಗಿ ಈಗ ಈ ಸಲ ಇನ್ನೂ ಹೆಚ್ಚಿನದಾಗಿ ಒಂದು ಅಂದ್ರೆ ನಮಗೆ ಪೆಟ್ಟಿ ಕೇಸ್ ಬಿಟ್ಟು ಬೇರೆ ಕೇಸ್ಗಳು ಇನ್ನೂ ಹೆಚ್ಚಿನದಾಗಿ ಇತ್ಯರ್ಥ ಆಗಬೇಕು ಅಂತ. ಈಗ ಜನಗಳೆಲ್ಲ ಏನಾಗ್ತಾ ಇದ್ದಾರೆ ಅಂದ್ರೆ ನಾವು ಲೋಕ್ ಅದಾಲತ್ ರೆಫರ್ ಮಾಡ್ತೀವಿ, ಆದ್ರೆ ಜನಗಳು ಭಾಗವಹಿಸ್ತಾ ಇಲ್ಲ ಹೆಚ್ಚಿನದಾಗಿ. ಏನಾಗುತ್ತೆ ಅಂದ್ರೆ ಅವರು ಒಂದು ಕೆಲಸ ಇದೆ ಆಗಿದೆ ಅಂತ ಬರ್ತಾರೆ. ಅವರು ಒಂದು ಬಂದು ಕೂತ್ರೆ ನ್ಯಾಯಾಲಯದ ಮುಂದೆ ಒಂದು ಅವರು ಮಾತುಕತೆ ಮಾಡಿ ಒಂದು ಇತ್ಯರ್ಥ ಪಡಿಸ್ಬೋದು. ಆದ್ರೆ ಅವರು ನ್ಯಾಯಾಲಯಕ್ಕೇನೆ ಅವರು ಬರೋದಿಲ್ಲ ಜನಗಳು. ಹಾಗಾಗಿ ಅವರು ಹೆಚ್ಚಿನದಾಗಿ ನ್ಯಾಯಾಲಯಕ್ಕೆ ಬಂದ್ರೆ ಅವ್ರಿಗೊಂದು ಅವೇರ್ನೆಸ್ ಮೂಡಿದ್ರೆ ಪ್ರಕರಣಗಳು ಬೇಗ ಮುಗಿಯುತ್ತೆ, ಮತ್ತೆ ಅವರು ಕೂಡ ಒಂದು ನೆಮ್ಮದಿಯಾಗಿರ್ಬೋದು ಅಂತ ಒಂದು ಈ ಒಂದು ಉದ್ದೇಶ ಇಟ್ಕೊಂಡಿದ್ವಿ. ಮತ್ತೆ ನಾವು ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇರೋ ಉದ್ದೇಶನೂ ಕೂಡ ಅಷ್ಟೇ, ಜನಗಳಿಗೆ ತಲುಪಲಿ ಈ ವಿಚಾರ, ಮತ್ತೆ ಜನಗಳು ಇದನ್ನ ಒಂದು ಅನ್-, ಒಂದು ಆ ಒಂದು ಪ-, ಒಂದು ಫಲಾನುಭವ ಪಡೀಲಿ ಅನ್ನೋ ಒಂದು ಉದ್ದೇಶ, ಮತ್ತೆ ಜನಗಳು ನ್ಯಾಯಾಲಯಕ್ಕೆ ಬಂದು ಬೇಗ ಇತ್ಯರ್ಥ ಪಡಿಸ್ಕೊಳ್ಳಿ ಅನ್ನೋ ಉದ್ದೇಶದಿಂದನೂ ನಾವು ಈ ತರ ಪ್ರಚಾರ ಮಾಡ್ತಾ ಇದ್ದೀವಿ.
ಇದಕ್ಕೆ ಟೈಮ್ ಬಾಂಡ್ ಇದೆಯಾ?
ಮಧ್ಯಸ್ಥ ಕೇಂದ್ರ ಉಂಟಲ್ಲ,
ಅಂದ್ರೆ ಟೈಮ್ ಬಾಂಡ್ ಅಂತ ಇದೆ.
ಈಗ ಟೈಮ್ ಬೌಂಡ್ ಅಂದ್ರೆ ಈಗ ಎಲ್ಲಾ ಕೇಸುಗಳಲ್ಲಿ ಇತ್ಯರ್ಥ ಆಗುದಿಲ್ಲ.
ಇದಕ್ಕೆ
ಮಾನ್ಯ ನ್ಯಾಯಾಧೀಶರೇ ಹೇಳಿದಾಗೆ ಆ ಎರಡು ಪಾರ್ಟಿ ಒಪ್ಪಿಕೊಂಡ ಪಕ್ಷದಲ್ಲಿ ಮಾತ್ರ, ಎಲ್ಲಿ ಯಾವುದೇ ಒತ್ತಡ ಇಲ್ಲ, ಅವರಿಗೆ ಫುಲ್ ಸ್ಯಾಟಿಸ್ಫೈ ಆಗಬೇಕು, ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಎರಡು ಪಕ್ಷಗಳ ಇಲ್ಲಿ ನ್ಯಾಯಾಲಯಕ್ಕೆ ಅಥವಾ ರಾಜಿ ತೀರ್ಮಾನ ಮಂಡಳಿಗೆ ಎರಡೂ ಕಡೆ ಒಂದೇ ಲೆಕ್ಕ, ಅವರವರು ಮಾತಾಡಿ ಇಬ್ಬರು ಸ್ಯಾಟಿಸ್ಫೈ ಆದ್ರೆ ಸೆಟ್ಲ್, ಯಾವುದೇ ಒತ್ತಡ ಇರುವುದಿಲ್ಲ.
ಹೌದು, ಕ್ರಿಮಿನಲ್ ಇಲ್ಲ.
ಎರಡೂ ಪಾರ್ಟಿಗಳು ಒಂದು.
ಎರಡು ಪಾರ್ಟಿಗಳು ಹೋಗ್ಬೇಕು. ಒಂದು ವೇಳೆ ಇಲ್ಲಿ ಸೆಟ್ಲ್ ಆಗಿದೆ ಅಂದ್ರೆ ಪುನಃ ಅದು ಕೇಸ್ ನ್ಯಾಯಾಲಯಕ್ಕೆ ಪೂರ್ವ ಹೇಗಿತ್ತು ಹಾಗೆ ಹೋಗಿ ಅಲ್ಲಿ ತನಿಖೆ ಆಗಿ ಮುಗಿಯಿತು.
ಮತ್ತೆ ಈಗ ನಮ್ಮ ಲೋಕ್ ಅದಾಲತ್ತದ್ದು ಇನ್ನೊಂದೇನಂದ್ರೆ ಮೀಡಿಯೇಷನ್ ಅಂತ, ರಾಜಿ ಸಂಧಾನ ಅಂತ. ಅದರಲ್ಲಿ ನಾವು ಎರಡೂ ಪಾರ್ಟಿಗಳನ್ನು ಒಬ್ಬರು ವಕೀಲ್ ಬೇರೆ, ಅಂದ್ರೆ ಅವರಿಬ್ಬರ ವಕೀಲರಲ್ಲದೆ ಇನ್ನೊಬ್ಬರು ಮೂರನೇ ವಕೀಲರನ್ನು ನೇಮಿಸಿ ಅವರ ಮುಂದೆ ಕಳಿಸ್ತೇವೆ. ಅವರ ಹತ್ರ ನಾವು ಏನ್ ಮಾಡ್ತೇವೆ ಅಂದ್ರೆ ಕೆಲವೊಮ್ಮೆ ಜಾಯಿಂಟ್ ಸಿಟ್ಟಿಂಗ್ ಮಾಡ್ತೇವೆ, ಇಬ್ಬರು ಒಟ್ಟಿಗೆ ಕೂತು ಮಾತಾಡುವಂಥದ್ದು. ಕೆಲವೊಮ್ಮೆ ಸಿಂಗಲ್ ಸಿಟ್ಟಿಂಗ್, ಯಾಕೆಂದ್ರೆ ಕೆಲವು ವಿಚಾರಗಳನ್ನು ಬೇರೆಯವರಿದ್ರೆ ನಮಗೆ ಮಾತಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಮತ್ತೆ ಕೆಲವೊಂದ್ಸಲ ಏನಾಗ್ತದೆ, ಇನ್ನೊಬ್ರು ಇದ್ರೆ ನಾವು ಇಮೋಷನಲ್ ಆಗಿ ಕೋಪ ಅಂಥದ್ದೆಲ್ಲ ಹೆಚ್ಚಾಗ್ಬೋದು. ಅವರನ್ನು ಹೊರಗೆ ಕಳಿಸಿದಾಗ ಒಬ್ಬರೇ ಇದ್ದಾಗ ಕೆಲವು ವಿಚಾರಗಳು ಬರ್ತದೆ. ಆಗ ಈ ಏನ್ ಹೇಳ್ತಾರೆ, ನ್ಯೂಟ್ರಲ್ ಅಡ್ವೊಕೇಟ್ ಒಬ್ರು ಇರ್ತಾರಲ್ಲ, ಅವರಿಗೆ ಎಲ್ಲಾ ವಿಚಾರಗಳು ಗೊತ್ತಾಗಿ ಬಿಡ್ತದೆ, ಎರಡೂ ಕಡೆಯಲ್ಲಿ ಏನು ಸಮಸ್ಯೆ ಅಂತ, ಮೂಲ ಸಮಸ್ಯೆ ಅಂತ ಹೇಳ್ತೇವೆ ನಾವು. ಆ ಮೂಲ ಸಮಸ್ಯೆಯನ್ನು ಅವರು ಅವರು ಫಸ್ಟ್ ಕಂಡುಹಿಡಿದುಕೊಂಡು ಆ ಇದಕ್ಕೆ ಇಡೀ ಸಮಸ್ಯೆಗೆ ಒಂದು ಪರಿಹಾರವನ್ನು ಅವರೇ ಒದಗಿಸ್ತಾರೆ. ಹೀಗೆ ಮಾಡ್ಬೋದಾ, ಇಲ್ಲ ನೀವು ಹೀಗೆ ಮಾಡ್ಬೋದಾ ನೋಡಿ ಅಂತ. ಆ ಥರ ಮಾಡಿದಾಗ ಈ ಎರಡೂ ವಕೀಲರಿಗೂ ಮತ್ತು ಎರಡೂ ಪಾರ್ಟಿಗಳಿಗೂ ಅದು ಸಮಾಧಾನ ಅಂತ ಅನಿಸಿದ್ರೆ ನಾವು ಅದರ ಅದರ ರೀತಿಯಲ್ಲಿಯೇ ಡಿಕ್ರಿಯನ್ನು ಮಾಡ್ತೇವೆ.
ಇಲ್ಲಿ ಮಧ್ಯಸ್ಥ ಕೇಂದ್ರ ಉಂಟಂತೆ.
ಇಲ್ಲಿ ಉಂಟು ಮಧ್ಯಸ್ಥಿಕೆ ಕೇಂದ್ರ ಕೇಂದ್ರ ಇದೆ.
ಮಧ್ಯಸ್ಥಿಕಾ ಕೇಂದ್ರವೇ ಉಂಟು ನಮ್ದು ಕೇಂದ್ರ ಉಂಟು.
ಮೇಡಮ್, ನೀವು ಆಡಿಯೋ ಹೇಳಿದ್ರಲ್ಲ, ಆಡಿಯೋ ಹೇಳಿದ್ರಲ್ಲ,
ಅದಕ್ಕೆ ಒಂದು ಒಂಬತ್ತು ವಕೀಲರಿದ್ದಾರೆ
ಹಾ,
ಅದು ಖಾಲಿ ನಗರ ವ್ಯಾಪ್ತಿಗಲ್ಲ, ಅಲ್ಲಿ ಗ್ರಾಮ ಪಂಚಾಯತ್ ಕೂಡ
ಅಂದ್ರೆ ಈಗ ಅಲ್ಲಿ ಅಲ್ಲಿ ಅಲ್ಲಿಂದ ಕೊಡ್ತಾರೆ
ಗ್ರಾಮ ಪಂಚಾಯತಿಗಳಿಗೂ, ಗ್ರಾಮ
ಕೊಡ್ತದೆ.
ಎಲ್ಲ ಎಲ್ಲ ನಾವೀಗ ಅಲ್ಲಿ ಹೇಳಿದ್ದೇವೆ, ಕಾರ್ಪೊರೇಷನ್ ಕಡೆಯಿಂದ ಬರ್ತದೆ, ಮಂಗಳೂರು ಕಾರ್ಪೊರೇಷನ್ ಕಡೆಯಿಂದ ಎಲ್ಲ ತಾಲೂಕಿಗೆ, ಎಲ್ಲ ವಾರ್ಡಿಗೆ, ಪ್ಲಸ್ ಎಲ್ಲ
ಪಂಚಾಯತಿಗೂ.
ಗ್ರಾಮ ಪಂಚಾಯತ್.
ಪಂಚಾಯತಿಗೆ ಹೋಗ್ತದೆ.
ಅಂದ್ರೆ ಈ ಕಾರ್ಯಕ್ರಮ
ಹೌದು.
ಈ ಹೀಗೆ ಇದೆ ಅಂತ.
ಹೀಗಿದೆ ಅನ್ನೋದು ಮಾತ್ರ.
ಹೌದು,
ಆಮೇಲೆ ಇನ್ನೊಂದು ಏನಂದ್ರೆ ಲೋಕ್ ಅದಾಲತ್ತಲ್ಲಿ ಸೆಟ್ಲ್ ಮಾಡ್ಕೊಂಡ್ರೆ ಅವ್ರ ಕೋರ್ಟ್ ಫೀಸ್ ಫುಲ್ ರೀಫಂಡ್ ಆಗುತ್ತೆ. ಅವ್ರು ಎಷ್ಟು ಫೀಸ್ ಕಟ್ಟಿರ್ತಾರೋ ಅಷ್ಟು ಕೂಡ ಅವರು ಒಂದು ಲೋಕ್ ಅದಾಲತ್ತಲ್ಲಿ ಒಂದು ಯಾ- ಯಾವುದೇ ಸ್ಟೇಜಲ್ಲಿ ಆಗಿರ್ಬೋದು ಬಂದಿದ್ರೆ ಅವ್ರಿಗೆ ಕೋರ್ಟ್ ಫೀಸ್ ಕೂಡ ಅವ್ರಿಗೆ ಕೋರ್ಟಲ್ಲಿ ಎಷ್ಟು ಫೀಸ್ ಅಷ್ಟು ಕೂಡ ರೀಫಂಡ್ ಆಗುತ್ತೆ.
ಅಂದರೆ ಕೆಲವು ಕೇಸುಗಳಲ್ಲಿ ಮನಿ ಸೂಟ್ ಎಲ್ಲ, ಮನಿ ಸೂಟ್ ನಾವು ಇದು ಮಾಡಬೇಕಿದ್ರೆ ಪರ್ಸೆಂಟೇಜ್ ಆಫ್ ಅಮೌಂಟ್ ಕಟ್ ಕಟ್ಟಲಿಕ್ಕೆ ಇರ್ತದೆ, ಅದು ರೀಫಂಡ್ ಆಗುತ್ತೆ.
ಬಾಂಡ್ ಈಗ ಇದು ಮಾನನಷ್ಟದಲ್ಲಿ ಆ ರೀತಿ
ಅದೇ ಅದೇ same
ಹಾ
ಮಾನನಷ್ಟ ಕೂಡ ಬರ್ತದ.
same same
ಬರ್ತದೆ. ಅದೆಲ್ಲ ರಾಜಿ ಮಾಡ್ಕೊಳ್ಳಿಕ್ಕೆ ಇದರಲ್ಲಿ ಸಿವಿಲ್ ಅಲ್ಲೇ ಆದ್ರೆ ಮಾಡ್ಕೊಳ್ಬೋದು, ಕ್ರಿಮಿನಲ್ ಅಲ್ಲಿ ಮಾಡ್ಕೊಳ್ಳಿಕ್ಕೆ ಬರುತ್ತಿಲ್ಲ.
ಮಾಡ್ಕೊಳ್ಳುವಂಥ ಪ್ರಕರಣಗಳು.
ಕ್ರಿಮಿನಲ್ ಅಲ್ಲಿ ಒಂದು ಲಿಸ್ಟ್ ಇದೆ, ಇಷ್ಟು ಮಾತ್ರ ಪ್ರಕರಣಗಳು ರಾಜಿ ಮಾಡ್ಕೊಳ್ಬಹುದು ಅಂತ.
compoundable, non compoundable.
ಕ್ರಿಮಿನಲ್ ಆದ್ರೆ ತುಂಬಾ ಜಾಸ್ತಿ ಜನ ಬರ್ತಾ ಇದ್ದಾರೆ.
ಅಂದ್ರೆ ನಮಗೆ ಚೆಕ್
ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ರಾಜಿ ಆಗುವ ಪ್ರಕರಣಗಳನ್ನು ಪೊಲೀಸರು ಸಾಕ್ಷಿಗಳನ್ನೆಲ್ಲ ಕರ್ಕೊಂಡು ಇಲ್ಲಿ ರಾಜಿ ಮಾಡ್ತಾರೆ.
ಅದು ಬೇರೆ
ಮೇಡಮ್, ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ದೂರು ಹೋದದ್ದು ಇಲ್ಲಿಗೆ ಬರ್ಬೋದು ಅಂತ, ದೂರು ಹೋಗುವಂತ ಪ್ರಕರಣಗಳು ಇಲ್ಲಿಗೆ ಬರ್ಬೋದು ಕೋರ್ಟಿಗೆ ಬರೋದಕ್ಕಿಂತ ಮೊದಲೇ.
ರಾಜಿ ಆಗುವ ಆಗತಕ್ಕ ಪ್ರಕರಣ.
ಆ ಹಾಗೂ ಬರ್ಬೋದು. ಅಂದ್ರೆ ನಿಮ್ದು ಕೆಲವು ಸಿವಿಲ್ ಸಂಬಂಧಿತ ವ್ಯಾಜ್ಯಗಳಿರ್ತದಲ್ಲ, ಕ್ರಿಮಿನಲ್ ಪ್ರಕರಣಗಳು, ಅಂದ್ರೆ ಆ ಜಾಗದ ವಿಚಾರ ಮೇನ್ ಸಮಸ್ಯೆ.
ಸಣ್ಣ ಪ್ರಕರಣ
ಆದ್ರೆ ಅದರಲ್ಲಿ ಇವ್ರು ಹೊಡೆದ್ರು, ನಮ್ಗೆ ಹಾಗೆ ಮಾಡಿದ್ರು, ಹೀಗೆ ಮಾಡಿದ್ರು, ಬೇಲಿ ಹಾಕಿದ್ರು, ಬೇಲಿ ಕಿತ್ತು ಹಾಕಿದ್ರು ಅಂತ ಕೆಲವು ಕ್ರಿಮಿನಲ್ ಪ್ರಕರಣಗಳಿರ್ತಾವಲ್ಲ, ಅಂಥವು ಅಲ್ಲಿ ಹೋಗೋದಕ್ಕಿಂತ ಇಲ್ಲಿ ಬಂದು ಪ್ರಕರಣವನ್ನು ರಾಜಿ ಮಾಡಿಕೊಳ್ಳುವುದು ಉತ್ತಮ. ಮತ್ತೆ ಇವರ ನ್ಯಾಯಾಲಯದಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಚೆಕ್ ಪ್ರಕರಣಗಳಿವೆ. ಅದರಿಂದ ಚೆಕ್ ಪ್ರಕರಣಗಳಲ್ಲಿ ನಮಗೆ ಐವತ್ತು ಸಾವಿರದಿಂದ ಐವತ್ತು ಲಕ್ಷ ತನಕನೂ ಬೇರೆ ಬೇರೆ ರೀತಿಯಲ್ಲಿ ಚೆಕ್ ಇರುತ್ತೆ.
ಚೆಕ್ ಪ್ರಕರಣ
ಅದರಲ್ಲಿ ಹೆಚ್ಚಿನದಾಗಿ ರಾಜಿ ಸಂಧಾನ ಸಾಧ್ಯತೆಗಳಿರುತ್ತೆ. ಅದು ಅದಕ್ಕೊಂದು ಸ್ವಲ್ಪ ಪ್ರಯತ್ನ ಪಡಬೇಕು ಅಂತ ನಾವು ಫೈನಾನ್ಸ್ ಅವರಿಗೆ ಹೇಳಿದ್ದೀವಿ, ಸೊಸೈಟಿಗಳಿಗೆ, ಬ್ಯಾಂಕ್ ಅವರಿಗೆ ಹೇಳಿದ್ದೀವಿ. ಜನರು ಸ್ವಲ್ಪ ಮುಂದೆ ಬರಬೇಕಾಗುತ್ತೆ.
ಬಂದರೆ ನಾವು ಇಲ್ಲಿ ಒಂದು ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಕಡಿಮೆ ಮಾಡಿಸಿ ನಾವು ಬೇಗ ಪ್ರಕರಣಗಳನ್ನ ಇತ್ಯರ್ಥಪಡಿಸಿಕೊಡ್ಬೋದು.
ಧನ್ಯವಾದಗಳು.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.